ನಮಸ್ಕಾರ ಎಲ್ರಿಗೂ, ನೀವು ನೋಡ್ತಿದ್ದೀರಾ G S P Colours YouTube channel. ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಿರುವಂಥ ಮಾಹಿತಿ ಯಾವುದು ಅಂತಂದರೆ, ನಿಮ್ಮ ಭೂಮಿಯ ಅಥವಾ ನಿಮ್ಮ ಒಂದು ಆಸ್ತಿಯ ಸರ್ವೆ ಡಾಕ್ಯುಮೆಂಟ್ಸ್ ಅಥವಾ ಸಮೀಕ್ಷೆ ದಾಖಲೆಗಳು ಅಂತ ಹೇಳ್ತಾರೆ. ಈ ಒಂದು ದಾಖಲೆಗಳನ್ನ ನೀವು ಯಾವುದೇ ಒಂದು ಕಚೇರಿಗೆ ಭೇಟಿ ನೀಡದೇ ಸ್ವತಃ ನಿಮ್ಮ ಒಂದು ಫೋನಿನ ಮುಖಾಂತರನೇ ಯಾವ ರೀತಿಯಾಗಿ ಪಡೆಯಬೇಕು ಅಂತ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲೆಲ್ಲ ಸರ್ವೆ ಡಾಕ್ಯುಮೆಂಟ್ಸ್ ಅಥವಾ ಸಮೀಕ್ಷೆ ದಾಖಲೆಗಳನ್ನ ನೀವು ಪಡಿಬೇಕಾಗಿತ್ತು ಅಂತಂದರೆ ತಹಸೀಲ್ ಆಫೀಸಿಗೆ ಭೇಟಿ ನೀಡಿ ನೀವು ಅಲ್ಲಿ ಅರ್ಜಿ ಸಲ್ಲಿಸಿ ನಂತರ ನೀವು ಸಮೀಕ್ಷೆ ದಾಖಲೆಗಳನ್ನ ಪಡಿಬೋದಾಗಿತ್ತು. ಇವಾಗ ನಿಮ್ಮ ಒಂದು ಫೋನಿನ ಮುಖಾಂತರನೇ ನೀವೇ ಸ್ವತಃ ಅರ್ಜಿನ ಸಲ್ಲಿಸಿ ಒರಿಜಿನಲ್ ಆಗಿರುವಂಥ ಅಥವಾ ಮೂಲ ದಾಖಲೆಗಳನ್ನ ಕೂಡ ಡೌನ್ಲೋಡ್ ಮಾಡ್ಕೋಬೋದಾಗಿರುವಂಥದ್ದು. ಯಾವ ರೀತಿಯಾಗಿ ಸರ್ವೆ ಡಾಕ್ಯುಮೆಂಟ್ಗಳಿಗೆ ಅರ್ಜಿನ ಸಲ್ಲಿಸಬೇಕು ಮತ್ತು ಒರಿಜಿನಲ್ ಆಗಿರುವಂಥ ಸರ್ವೆ ದಾಖಲೆಗಳನ್ನ ಯಾವ ರೀತಿಯಾಗಿ ಪಡೆಯಬೇಕು ಅಂತ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನು ಮುಖ್ಯವಾಗಿ ಆಸ್ತಿಯ ಯಾವ ಯಾವ ಸರ್ವೆ ದಾಖಲಾತಿಗಳಿಗೆ ಅರ್ಜಿನ ಸಲ್ಲಿಸಬಹುದು, ಎಷ್ಟು ಹಣವನ್ನು ಪಾವತಿ ಮಾಡಬೇಕು ಅಂತ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಅದಕ್ಕಿಂತ ಮುಂಚೆ ತಮ್ಮಲ್ಲಿ ಒಂದು ಸಣ್ಣ ರಿಕ್ವೆಸ್ಟ್, ತಾವು ಇನ್ನುವರೆಗೂ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ದಯವಿಟ್ಟು ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ಜಿ ಎಸ್ ಪಿ Colours ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಸಾರ್ವಜನಿಕರಿಗೆ ಉಪಯುಕ್ತ ಆಗುವಂಥ ಮಾಹಿತಿಗಳು ಜೊತೆಗೆ ಸರ್ಕಾರದ ಕಡೆಯಿಂದ ಸಿಗುವಂಥ ಎಲ್ಲ ಯೋಜನೆಗಳ ಮಾಹಿತಿಗಳನ್ನ ಕೂಡ ನಮ್ಮ ಒಂದು ಚಾನಲ್ನಿಂದ ನೀವು ಪಡೆಯಬಹುದಾಗಿರುತ್ತೆ. ಸೊ ಅದರಿಂದಾಗಿ ದಯವಿಟ್ಟು ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ನಿಮ್ಮ ಭೂಮಿಯ ಅಥವಾ ನಿಮ್ಮ ಒಂದು ಆಸ್ತಿಯ ಸರ್ವೆ ಡಾಕ್ಯುಮೆಂಟ್ಸ್ ಅಥವಾ ಸಮೀಕ್ಷೆ ದಾಖಲೆಗಳನ್ನ ಆನ್ಲೈನ್ ಮೂಲಕ ಯಾವ ರೀತಿಯಾಗಿ ಪಡೆಯಬೇಕು ಅಂತ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಮಾಹಿತಿನ ತಿಳಿಸಿಕೊಡ್ತಾ ಇದ್ದೀನಿ. ಮೊದಲೆಲ್ಲ ಸರ್ವೆ ಡಾಕ್ಯುಮೆಂಟ್ಸ್ ಅಥವಾ ಸಮೀಕ್ಷೆ ದಾಖಲೆಗಳನ್ನ ಪಡಿಬೇಕಾಗಿತ್ತು ಅಂತಂದರೆ ತಹಸೀಲ್ ಆಫೀಸಿಗೆ ಭೇಟಿ ನೀಡ್ತಾ ಇದ್ರಿ. ಮೊದಲು ನೀವು ಅಲ್ಲಿ ಅರ್ಜಿನ ಸಲ್ಲಿಸ್ತಾ ಇದ್ರಿ, ನಂತರ ಸರ್ಟಿಫಿಕೇಟ್ಗಳನ್ನ ಕೂಡ ಪಡಿತಾ ಇದ್ರಿ. ಅಲ್ಲಿ ನಿಮಗೆ ಒಂದು ತಿಂಗಳಾಗಿರ್ಬೋದು ಅಥವಾ ಎರಡು ತಿಂಗಳಾಗಿರ್ಬೋದು, ಈ ರೀತಿಯಾಗಿ ಒಂದು ಕಾಲಾವಕಾಶ ತೆಗೆದುಕೊಳ್ತಾ ಇತ್ತು. ಅಲ್ಲಿ ನಿಮ್ಮ ಒಂದು ಸಮಯ ಕೂಡ ವ್ಯರ್ಥವಾಗ್ತಾ ಇತ್ತು. ಇನ್ನು ಕೆಲವರು ಏನು ಮಾಡ್ತಾ ಇದ್ರಿ ಅಂತಂದರೆ ಕೆಲವು ಕೇಂದ್ರಗಳಿಗೆ ಭೇಟಿ ನೀಡಿ ಅಲ್ಲಿ ಅರ್ಜಿನ ಸಲ್ಲಿಸ್ತಾ ಇದ್ರಿ. ಇನ್ನು ಕೆಲವರು ದಲ್ಲಾಳಿಗಳ ಹತ್ರ ಕೊಟ್ಟು ನಿಮ್ಮ ಒಂದು ಸರ್ಟಿಫಿಕೇಟ್ಗಳನ್ನ ನೀವು ಪಡಿತಾ ಇದ್ರಿ. ಅಲ್ಲಿ ನಿಮ್ಮ ಒಂದು ಹಣ ಕೂಡ ವ್ಯರ್ಥವಾಗ್ತಾ ಇತ್ತು. ಇವಾಗ ಯಾವುದೇ ಒಂದು ಕಚೇರಿ ಅಥವಾ ಯಾವುದೇ ಒಂದು ಕೇಂದ್ರಗಳಿಗೆ ಭೇಟಿ ನೀಡದೇ ಸ್ವತಃ ನಿಮ್ಮ ಒಂದು ಫೋನಿನ ಮುಖಾಂತರನೇ ಸರ್ವೆ ಡಾಕ್ಯುಮೆಂಟ್ಸ್ ಅಥವಾ ಸಮೀಕ್ಷೆ ದಾಖಲೆಗಳನ್ನ ಯಾವ ರೀತಿಯಾಗಿ ಡೌನ್ಲೋಡ್ ಮಾಡ್ಕೋಬೇಕು ಅಂತ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಯಾವ ಯಾವ ಸರ್ವೆ ದಾಖಲೆಗಳನ್ನ ನೀವು ಪಡೆಯಬಹುದು ಅಂತ ಮೊದಲನೇದಾಗಿ ತಿಳಿದುಕೊಳ್ಳೋಣ ಆನ್ಲೈನ್ ಮುಖಾಂತರ. ಮೊದಲನೇದಾಗಿರುವಂಥದ್ದು ಅಟ್ಲಾಸ್ ದಾಖಲೆನ ಕೂಡ ಪಡೆಯಬಹುದಾಗಿರುವಂಥದ್ದು. ಎರಡನೇದಾಗಿರುವಂಥದ್ದು ಸರ್ವೆ ಪಕ್ಕ ಪುಸ್ತಕ ಅಂತ ಹೇಳ್ತಾರೆ, ಸರ್ವೆ ಪಕ್ಕ ಪುಸ್ತಕನ ಕೂಡ ಪಡೆಯಬಹುದಾಗಿರುವಂಥದ್ದು. ಮೂರನೇದಾಗಿರುವಂಥದ್ದು ಟಿಪ್ಪಣಿನ ಕೂಡ ಪಡೆಯಬಹುದಾಗಿರುತ್ತೆ. ನಾಲ್ಕನೇದಾಗಿರುವಂಥದ್ದು ಆಕಾರ ಬಂದು ಅಥವಾ ಆಕಾರ ಬಂದು ಅಂತ ಹೇಳ್ತಾರೆ. ಸೊ ಈ ಒಂದು ದಾಖಲೆನ ಕೂಡ ಪಡೆಯಬಹುದಾಗಿರುವಂಥದ್ದು. ಐದನೇದಾಗಿರುವಂಥದ್ದು ಎಫ್ ಎಂ ಬಿ ಸರ್ಟಿಫಿಕೇಟ್ ಅಥವಾ ಎಫ್ ಎಂ ಬಿ ದಾಖಲೆ ಅಂತ ಹೇಳ್ತಾರೆ. ಸೊ ಈ ಒಂದು ದಾಖಲೆನ ಕೂಡ ಪಡೆಯಬಹುದಾಗಿರುವಂಥದ್ದು. ಆರನೇದಾಗಿರುವಂಥದ್ದು ಸರ್ವೆ ಪ್ರತಿ ಪುಸ್ತಕ ಅಂತ ಹೇಳ್ತಾರೆ, ಸರ್ವೆ ಪ್ರತಿ ಪುಸ್ತಕನ ಕೂಡ ಪಡೆಯಬಹುದಾಗಿರುವಂಥದ್ದು. ಇನ್ನಿತರ ದಾಖಲೆಗಳಿಗಾಗಿ ನೀವು ಅರ್ಜಿನ ಕೂಡ ಸಲ್ಲಿಸಬಹುದಾಗಿರುತ್ತೆ. ಹಾಗಾದರೆ ಈ ಎಲ್ಲ ಸರ್ವೆ ದಾಖಲೆಗಳನ್ನ ಪಡಿಬೇಕಾಗಿತ್ತು ಅಂತಂದರೆ ಎಷ್ಟು ಹಣವನ್ನು ಆನ್ಲೈನ್ ಮುಖಾಂತರ ಪಾವತಿ ಮಾಡಬೇಕು ಅಂತ ಕೇಳಿದರೆ ಇಲ್ಲಿ ನಿಮಗೆ ಇನ್ನಿತರ ದಾಖಲೆಗಳು ಕೂಡ ಕೊಟ್ಟಿರುವಂಥದ್ದು. ಈ ಎಲ್ಲ ದಾಖಲೆಗಳನ್ನ ಕೂಡ ನೀವು ಡೌನ್ಲೋಡ್ ಮಾಡ್ಕೊಳ್ಳೋಕ್ಕೆ ಇಲ್ಲಿ ಆಪ್ಷನ್ ಇರುವಂಥದ್ದು. ಒಂದು ಲಿಸ್ಟ್ ಕೊಟ್ಟಿದ್ದಾರೆ ನೋಡ್ಬೋದು.
ಇದರಲ್ಲಿ ತೊಂಬತ್ನಾಲ್ಕು ದಾಖಲೆಗಳು ಕೂಡ ಇರುವಂಥದ್ದು. ಈ ಒಂದು ತೊಂಬತ್ನಾಲ್ಕು ದಾಖಲೆಗಳಲ್ಲಿ ನಿಮಗೆ ಯಾವುದು ಅವಶ್ಯಕತೆ ಇರುತ್ತೋ ಆ ಒಂದು ದಾಖಲೆಗಳಿಗೆ ನೀವು ಅರ್ಜಿನ ಸಲ್ಲಿಸಿ ಒರಿಜಿನಲ್ ಆಗಿರುವಂಥ ದಾಖಲೆಯನ್ನು ಕೂಡ ಪಡಿಬೋದಾಗಿರುವಂಥದ್ದು. ಹಾಗಾದರೆ ಎಷ್ಟು ಹಣವನ್ನು ಪಾವತಿ ಮಾಡಬೇಕು ಅಂತ ಕೇಳಿದರೆ ಕೇವಲ ಹದಿನೈದು ರೂಪಾಯಿ ಹಣವನ್ನು ಪಾವತಿ ಮಾಡಬೇಕಾಗಿರುತ್ತೆ. ತೊಂಬತ್ನಾಲ್ಕು ದಾಖಲೆಗಳಲ್ಲಿ ನಿಮಗೆ ಯಾವ ಒಂದು ದಾಖಲೆ ಅವಶ್ಯಕತೆ ಇರುತ್ತೋ ಆ ಒಂದು ದಾಖಲೆಗೆ ನೀವು ಹದಿನೈದು ರೂಪಾಯಿ ಹಣವನ್ನು ಪಾವತಿ ಮಾಡಿ ಒರಿಜಿನಲ್ ಆಗಿರುವಂಥ ದಾಖಲೆನ ಕೂಡ ಪಡೆಯಬಹುದಾಗಿರುವಂಥದ್ದು. ಈ ಪಟ್ಟಿಯಲ್ಲಿ ಯಾವ ಯಾವ ದಾಖಲೆಗಳು ಇದ್ದಾವೆ ಅಂತ ಸರಿಯಾಗಿ ನೋಟ್ ಮಾಡಿ ಇಟ್ಕೊಳ್ಳಿ. ಯಾಕೆಂತ ಹೇಳಿದ್ರೆ ಆ ಒಂದು ಕಾಪಿನ ಪಡಿಬೇಕಾಗಿತ್ತು ಅಂತಂದರೆ ಆ ಒಂದು ದಾಖಲೆಯ ಹೆಸರನ್ನ ನೀವು ಎಂಟರ್ ಮಾಡಬೇಕಾಗಿರುತ್ತೆ. ಇದರಲ್ಲಿ ಯಾವ ಒಂದು ದಾಖಲೆಯ ನಿಮಗೆ ಅವಶ್ಯಕತೆ ಇರುತ್ತೋ ಆ ಒಂದು ದಾಖಲೆನ ಕೂಡ ಪಡಿಬಹುದಾಗಿರುವಂಥದ್ದು. ಹಾಗಾದರೆ ಆನ್ಲೈನ್ ಮುಖಾಂತರ ಯಾವ ರೀತಿಯಾಗಿ ಪಡೆಯಬೇಕು ಅಂತ ಕೇಳಿದ್ರೆ ಇಲ್ಲಿ ಕಾಣುವಂಥ ಈ ಒಂದು ವೆಬ್ಸೈಟ್ಗೆ ಭೇಟಿ ನೀಡಬೇಕಾಗಿರುತ್ತೆ. ಇದು ನಮ್ಮ ಕರ್ನಾಟಕ ಸರ್ಕಾರದ ಅಫಿಷಿಯಲ್ ವೆಬ್ಸೈಟ್ ಆಗಿರುವಂಥದ್ದು. ಈ ಒಂದು ವೆಬ್ಸೈಟ್ ಲಿಂಕ್ ನಾನು ಈ ವಿಡಿಯೋ ಕೆಳಗಿರುವಂಥ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ನೀವು ಅಲ್ಲಿಂದ ಓಪನ್ ಮಾಡಿಕೊಂಡ್ರೆ ಇಲ್ಲಿ ಕಾಣುವಂಥ ವೆಬ್ಸೈಟ್ಗೆ ಡೈರೆಕ್ಟಾಗಿ ಭೇಟಿ ನೀಡ್ತೀರಾ. ಈ ಒಂದು ವೆಬ್ಸೈಟ್ಗೆ ಭೇಟಿ ನೀಡಿದ ನಂತರ ಕೆಳಕಂಡ ಸರ್ವೆ ದಾಖಲೆಗಳಿಗೆ ನೀವು ಆನ್ಲೈನ್ ಮುಖಾಂತರ ಅರ್ಜಿನ ಸಲ್ಲಿಸಬಹುದು ಅಂತ ಹೇಳಿದರೆ ಇಷ್ಟೆಲ್ಲ ದಾಖಲೆಗಳು ಕೂಡ ಇಲ್ಲಿ ಕೊಟ್ಟಿರುವಂಥದ್ದು. ಇದರಲ್ಲಿ ನಿಮಗೆ ಮುಖ್ಯವಾಗಿ ಯಾವ ಒಂದು ದಾಖಲೆ ಅವಶ್ಯಕತೆ ಇರುತ್ತೋ, ಯಾವ ಒಂದು ದಾಖಲೆನ ಡೌನ್ಲೋಡ್ ಮಾಡ್ಕೋಬೇಕು ಅಂದ್ಕೊಂಡಿರ್ತಾರ ಆ ಒಂದು ದಾಖಲೆನ ಕೂಡ ಇಲ್ಲಿ ನೋಡಬಹುದಾಗಿರುತ್ತೆ. ಇಲ್ಲಿ ನಿಮಗೆ ಕ್ಲಿಕ್ here to ಅಂತಿದೆ ನೋಡ್ಬೋದು. ಸೊ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಕ್ಲಿಕ್ ಮಾಡ್ಕೊಂಡ ನಂತರ ಒಂದು ಪಟ್ಟಿ ಕೂಡ ಬಂದಿರುತ್ತೆ. ನಿಮಗೆ ಆಲ್ರೆಡಿ ನಾನು ಆ ಪಟ್ಟಿನ ಕೂಡ ತೋರಿಸಿದ್ದೀನಿ. ಸೊ ಈ ಒಂದು ಪಟ್ಟಿಯಲ್ಲಿ ನಿಮಗೆ ಯಾವ ಒಂದು ದಾಖಲೆ ಅವಶ್ಯಕತೆ ಇರುತ್ತೋ ಆ ಒಂದು ದಾಖಲೆಯ ಹೆಸರನ್ನ ನೋಟ್ ಮಾಡಿ ಇಟ್ಕೊಳ್ಳಿ. ಆ ಒಂದು ದಾಖಲೆಯ ಹೆಸರನ್ನ ನೀವು ಸರಿಯಾಗಿ ಎಂಟರ್ ಮಾಡಬೇಕಾಗಿರುತ್ತೆ. ಅದಕ್ಕಾಗಿ ಈ ಒಂದು ದಾಖಲೆಯಲ್ಲಿರುವಂಥ ಎಲ್ಲ ದಾಖಲೆಗಳನ್ನ ನೀವು ಪರಿಶೀಲನೆ ಮಾಡಿದ ನಂತರ ನೆಕ್ಸ್ಟ್ ಇಲ್ಲಿ ನಿಮಗೆ ಸರ್ವೆ ಡಾಕ್ಯುಮೆಂಟ್ಸ್ ಫಾರ್ ಸಿಟಿಸನ್ ಅಂತ ಇದೆ ನೋಡ್ಬೋದು. ಇಲ್ಲಿ ಮೊಬೈಲ್ ನಂಬರ್ ಅಂತ ಬಂದಿರುತ್ತೆ. ನಿಮ್ಮ ಒಂದು ಮೊಬೈಲ್ ನಂಬರ್ನ ಸರಿಯಾಗಿ ಎಂಟರ್ ಮಾಡಿ. ನೆಕ್ಸ್ಟ್ ಇಲ್ಲಿ ಎಂಟರ್ ಕ್ಯಾಪ್ಚಾ ಅಂತ ಬಂದಿರುತ್ತೆ. ಇಲ್ಲಿ ಕೆಳಗೆ ಕಾಣುವಂಥ ಕೋಡ್ ಅಥವಾ ಕ್ಯಾಪ್ಚಾನ ಎಂಟರ್ ಮಾಡಬೇಕಾಗಿರುತ್ತೆ ಈ ಒಂದು ಖಾಲಿ ಬಾಕ್ಸಲ್ಲಿ. ಈ ಒಂದು ಕ್ಯಾಪ್ಚಾ ಏನಾದರೂ ನಿಮಗೆ ಸರಿಯಾಗಿ ಅರ್ಥ ಆಗ್ತಿರ್ಲಿಲ್ಲ ಅಂತಂದರೆ ಪಕ್ಕದಲ್ಲಿ ರಿಫ್ರೆಶ್ ಅಂತ ಇರುತ್ತೆ. ಸೊ ಈ ಒಂದು ರಿಫ್ರೆಶ್ ಬಟನ್ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ಹೊಸದಾಗಿರುವಂಥ ಒಂದು ಕ್ಯಾಪ್ಚಾ ಕೂಡ ಬರುತ್ತೆ. ನೆಕ್ಸ್ಟ್ ಇಲ್ಲಿ ಸೆಂಡ್ ಒ ಟಿ ಪಿ ಅಂತ ಇರುತ್ತೆ. ಈ ಒಂದು ಸೆಂಡ್ ಒ ಟಿ ಪಿ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇಲ್ಲಿ ಸೆಂಡ್ ಒ ಟಿ ಪಿ ಮೇಲೆ ಕ್ಲಿಕ್ ಮಾಡಿದ ನಂತರ ನಿಮ್ಮ ಒಂದು ಮೊಬೈಲ್ ನಂಬರ್ಗೆ ಒಂದು ಒ ಟಿ ಪಿ ಬಂದಿರುತ್ತೆ. ಸೊ ಆ ಒಂದು ಒ ಟಿ ಪಿನ ಎಂಟರ್ ಮಾಡಿ. ನೆಕ್ಸ್ಟ್ ಇಲ್ಲಿ ಲಾಗಿನ್ ಅಂತ ಇರುತ್ತೆ ನೋಡ್ಬೋದು. ಲಾಗಿನ್ ಬಟನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನಿಮ್ಮ ಒಂದು ಲಾಗಿನ್ ಯಶಸ್ವಿ ಅಥವಾ ಸಕ್ಸಸ್ಫುಲ್ ಆಗಿದೆ ಅಂತ ಇಲ್ಲಿ ಮಾಹಿತಿ ಬಂದಿರುತ್ತೆ. ನಂತರ ಲಾಗಿನ್ ಪೇಜ್ ಓಪನ್ ಆಗಿರುತ್ತೆ. ನಿಮಗೆ ಬೇಕಾಗಿರುವಂಥ ಸರ್ವೆ ದಾಖಲೆಗಳನ್ನ ಈ ಒಂದು ಲಾಗಿನ್ ಪೇಜಿಂದಲೇ ಪಡೆಯಬಹುದಾಗಿರುತ್ತೆ. ಯಾವ ರೀತಿಯಾಗಿ ಪಡೆಯಬೇಕು ಅಂತ ಕೇಳಿದ್ರೆ ಇಲ್ಲಿ ನ್ಯೂ ರಿಕ್ವೆಸ್ಟ್ ಅಂತ ಇರುತ್ತೆ ನೋಡ್ಬೋದು. ಸೊ ಈ ಒಂದು ನ್ಯೂ ರಿಕ್ವೆಸ್ಟ್ ಬಟನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನಂತರ ಈ ರೀತಿಯಾಗಿ ಮತ್ತೆ ಓಪನ್ ಆಗಿರುತ್ತೆ. ಲಭ್ಯವಿರುವ ದಾಖಲೆಗಳ ವಿವರ ಅಂತ ಬಂದಿರುತ್ತೆ. ಇಲ್ಲಿ ನಿಮ್ಮ ಒಂದು ಜಿಲ್ಲೆನ ಆಯ್ಕೆ ಮಾಡ್ಕೊಳ್ಳಿ. ನಮ್ಮ ಒಂದು ಕರ್ನಾಟಕದಲ್ಲಿರುವಂಥ ಎಲ್ಲ ಜಿಲ್ಲೆಗಳು ಇಲ್ಲಿ ಕೊಟ್ಟಿರ್ತಾರೆ. ನಿಮ್ಮ ಒಂದು ಜಿಲ್ಲೆ ಯಾವುದಾಗಿರುತ್ತೋ ಆ ಒಂದು ಜಿಲ್ಲೆನ ಆಯ್ಕೆ ಮಾಡ್ಕೊಳ್ಳಿ. ನೆಕ್ಸ್ಟ್ ಇಲ್ಲಿ ತಾಲೂಕು ಅಂತ ಕೊಟ್ಟಿರ್ತಾರೆ. ನಿಮ್ಮ ಒಂದು ತಾಲೂಕು ಯಾವುದಾಗಿರುತ್ತೋ ಆ ಒಂದು ತಾಲೂಕನ್ನ ಆಯ್ಕೆ ಮಾಡ್ಕೊಳ್ಳಿ. ಸೊ ಅದೇ ರೀತಿಯಾಗಿ ಹೋಬಳಿ ಅಂತ ಕೊಟ್ಟಿರ್ತಾರೆ. ಸೊ ಹೋಬಳಿ ಯಾವುದಾಗಿರುತ್ತೋ ಅದನ್ನು ಆಯ್ಕೆ ಮಾಡ್ಕೊಳ್ಳಿ. ನೆಕ್ಸ್ಟ್ ನಿಮ್ಮ ಒಂದು ಊರು ಅಥವಾ ಗ್ರಾಮ ಯಾವುದಾಗಿರುತ್ತೋ ಅದನ್ನು ಆಯ್ಕೆ ಮಾಡ್ಕೊಳ್ಳಿ. ನೆಕ್ಸ್ಟ್ ಇಲ್ಲಿ ಸರ್ವೆ ಸಂಖ್ಯೆ ಅಥವಾ ಸರ್ವೆ ನಂಬರ್ ಅಂತ ಬಂದಿರುತ್ತೆ. ನಿಮ್ಮ ಒಂದು ಭೂಮಿಯ ಸರ್ವೆ ನಂಬರ್ ಯಾವುದಾಗಿರುತ್ತೋ ಅದನ್ನು ಎಂಟರ್ ಮಾಡಿ. ನೆಕ್ಸ್ಟ್ ಇಲ್ಲಿ ಸರ್ನಾಯಕ್ ಅಂತ ಕೇಳಿರ್ತಾರೆ. ಸರ್ನಾಯಕ್ ಯಾವುದಿರುತ್ತೋ ಅದನ್ನು ಎಂಟರ್ ಮಾಡಿ. ಇಸ್ಸಾ ಅಂತ ಇರುತ್ತೆ. ಸೊ ಇಸ್ಸನ ಕೂಡ ಸರಿಯಾಗಿ ಎಂಟರ್ ಮಾಡಿ. ನೆಕ್ಸ್ಟ್ ಇಲ್ಲಿ ಸರ್ಚ್ ಅಂತ ಇರುತ್ತೆ. ಸರ್ಚ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇಲ್ಲಿ ನಿಮ್ಮ ಭೂಮಿಯ ಸರ್ವೆ ನಂಬರ್ಗೆ ಸಂಬಂಧಪಟ್ಟಾಗೆ ಇಲ್ಲಿ ದಾಖಲೆಗಳು ಕೂಡ ಲಭ್ಯವಾಗಿರುತ್ತೆ. ಅಂದರೆ ಸರ್ವೆ ದಾಖಲೆಗಳು ನಿಮಗೆ ಇಲ್ಲಿ ಕಾಣ್ತಾ ಇರುತ್ತೆ. ಒಂದು, ಎರಡು, ಮೂರು ಅಂತ ಈ ರೀತಿಯಾಗಿ ಇಲ್ಲಿ ದಾಖಲೆಗಳನ್ನ ಕೂಡ ಕೊಟ್ಟಿರ್ತಾರೆ. ಈ ಒಂದು ದಾಖಲೆಗಳಲ್ಲಿ ನಿಮಗೆ ಯಾವ ಒಂದು ದಾಖಲೆ ಅವಶ್ಯಕತೆ ಇರುತ್ತೋ ಅಥವಾ ಯಾವ ಒಂದು ದಾಖಲೆನ ನೀವು ಪಡಿಬೇಕು ಅನ್ಕೊಂಡಿರ್ತೀರ ಆ ಒಂದು ದಾಖಲೆಗಾಗಿ ನೀವು ಅರ್ಜಿ ಸಲ್ಲಿಸುವಂಥ ಅವಶ್ಯಕತೆ ಇರಲ್ಲ. ಡೈರೆಕ್ಟಾಗಿ ನೀವು ಡೌನ್ಲೋಡ್ ಅಥವಾ ಪ್ರಿಂಟ್ಔಟ್ನ ತೆಗಿಬೋದಾಗಿರುತ್ತೆ. ಇಲ್ಲಿ ಎರಡು ದಾಖಲೆಗಳು ಬಂದಿರುವಂಥದ್ದು, ಅಂದರೆ ನಮ್ಮ ಒಂದು ಸರ್ವೆ ನಂಬರ್ಗೆ ಸಂಬಂಧಪಟ್ಟಾಗೆ ಎರಡು ದಾಖಲೆಗಳನ್ನ ಕೊಟ್ಟಿದ್ದಾರೆ. ನಿಮ್ಮ ಒಂದು ಸರ್ವೆ ನಂಬರ್ಗೆ ಎಷ್ಟು ದಾಖಲೆಗಳು ಬಂದಿರುತ್ತೋ ಆ ಒಂದು ದಾಖಲೆಗಳು ನಿಮಗೆ ಅವಶ್ಯಕತೆ ಇತ್ತು ಅಂತಂದರೆ ಡೈರೆಕ್ಟಾಗಿ ಪೇ ಆ್ಯಂಡ್ ಪ್ರಿಂಟ್ ಅಂತ ಬಂದಿರುತ್ತೆ. ನೀವು ಹಣ ಪಾವತಿ ಮಾಡೋದರ ಮೂಲಕ ಪ್ರಿಂಟ್ಔಟ್ನ ತೆಗಿಬೋದಾಗಿರುವಂಥದ್ದು. ಲಭ್ಯವಿರುವಂಥ ಸರ್ವೆ ದಾಖಲೆಗಳನ್ನ ಯಾವ ರೀತಿಯಾಗಿ ಡೌನ್ಲೋಡ್ ಮಾಡ್ಕೋಬೇಕು ಮತ್ತು ಯಾವ ರೀತಿಯಾಗಿ ಪ್ರಿಂಟ್ಔಟ್ನ ತೆಗಿಬೇಕು ಅಂತ ಕೇಳಿದ್ರೆ ಇಲ್ಲಿ ಪೇ ಆ್ಯಂಡ್ ಪ್ರಿಂಟ್ ಅಂತ ಬಂದಿರುತ್ತೆ. ಹಣ ಪಾವತಿ ಮಾಡೋದರ ಮೂಲಕ ನೀವು ದಾಖಲೆನ ಡೌನ್ಲೋಡ್ ಮಾಡ್ಕೋಬೋದಾಗಿರುತ್ತೆ. ಇಲ್ಲಿ ದಾಖಲೆನ ಡೌನ್ಲೋಡ್ ಮಾಡ್ಕೊಳ್ಳೋದಕ್ಕಿಂತ ಮುಂಚೆ ಒಂದ್ಸರಿ ಪೂರ್ವ ವೀಕ್ಷಣೆನ ಮಾಡಿ. ಸೊ ಪೂರ್ವ ವೀಕ್ಷಣೆ ಅಂತ ಹೇಳಿದ್ರೆ ಉಚಿತವಾಗಿ ನಿಮ್ಮ ಒಂದು ದಾಖಲೆ ಯಾವ ರೀತಿಯಾಗಿದೆ ಅಂತ ನೀವು ಚೆಕ್ ಮಾಡ್ಕೋಬೋದಾಗಿರುತ್ತೆ. ಇಲ್ಲಿ ಪೂರ್ವ ವೀಕ್ಷಣೆ ಅಥವಾ ವೀಕ್ಷಣೆಯ ಒಂದು ಗುರುತು ಕೂಡ ಇರುವಂಥದ್ದು ಇಲ್ಲಿ ನೋಡ್ಬೋದು. ಇದು ಉಚಿತವಾಗಿರುತ್ತೆ. ಇಲ್ಲಿ ಪೂರ್ವ ವೀಕ್ಷಣೆ ಗುರುತಿನ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಳ್ಳೋ ನಂತರ ಈ ರೀತಿಯಾಗಿ ನಿಮ್ಮ ಒಂದು ದಾಖಲೆ ಕೂಡ ಶೋ ಆಗ್ತಾ ಇರುತ್ತೆ, ಅಂದರೆ ಕಾಣ್ತಾ ಇರುತ್ತೆ. ಒಂದ್ಸರಿ ಎಲ್ಲ ನಿಮ್ಮ ಒಂದು ದಾಖಲೆ ಸರಿಯಾಗಿದೆಯೋ ಅಥವಾ ಇಲ್ವೋ ಅಂತ ಚೆಕ್ ಮಾಡ್ಕೊಳ್ಳಿ. ಚೆಕ್ ಮಾಡ್ಕೊಳ್ಳೋ ನಂತರ ನಿಮ್ಮ ಒಂದು ದಾಖಲೆ ಎಲ್ಲಾನು ಸರಿಯಾಗಿತ್ತು ಅಂತಂದರೆ ನೀವು ಒರಿಜಿನಲ್ ಆಗಿರುವಂಥ ಕಾಪಿನ ಪಡೆಯಬಹುದಾಗಿರುತ್ತೆ. ಅದು ಹಣ ಪಾವತಿ ಮಾಡೋದ್ರ ಮೂಲಕ. ಮತ್ತೆ ಮೇನ್ ಪೇಜ್ಗೆ ನೀವು ಭೇಟಿ ನೀಡಿ ಸರ್ವೆ ದಾಖಲೆನ ವೀಕ್ಷಣೆ ಮಾಡಿದ ನಂತರ ನೀವು ಡೈರೆಕ್ಟಾಗಿ ಡೌನ್ಲೋಡ್ ಮಾಡ್ಕೋಬಹುದಾಗಿರುವಂಥದ್ದು. ಇದರಲ್ಲಿ ಯಾವ ಒಂದು ದಾಖಲೆ ಅವಶ್ಯಕತೆ ಇರುತ್ತೋ ಆ ಒಂದು ದಾಖಲೆ ಮುಂದುಗಡೆ ಇಲ್ಲಿ ನಿಮಗೆ ಪ್ರಿಂಟ್ ಔಟ್ ಅಂತ ಕಾಣ್ತಾ ಇರುತ್ತೆ. ಸೊ ಈ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇಲ್ಲಿ ಸರ್ವೆ ಡಾಕ್ಯುಮೆಂಟ್ನ ಪಡಿಬೇಕಾಗಿತ್ತು ಅಂತಂದ್ರೆ ಹದಿನೈದು ರೂಪಾಯಿ ಹಣವನ್ನು ಪಾವತಿ ಮಾಡಬೇಕಾಗಿರುತ್ತೆ. ಅಮೌಂಟ್ ಅಂತ ಹೇಳಿ ಹದಿನೈದು ರೂಪಾಯಿನ ಕೊಟ್ಟಿರ್ತಾರೆ. ನೀವು ಹದಿನೈದು ರೂಪಾಯಿ ಹಣವನ್ನು ಪಾವತಿ ಮಾಡಬೇಕಾಗಿರುವಂಥದ್ದು. ಇಲ್ಲಿ I agree button ಮೇಲೆ ಟಿಕ್ ಮಾರ್ಕ್ನ ಮಾಡ್ಕೊಳ್ಳಿ. ನಂತರ ಈಗ ಪಾವತಿಸಿ ಅಂತ ಬಂದಿರುತ್ತೆ, ಪೇ ನಾವು ಅಂತ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನಂತರ ಹಣ ಪಾವತಿ ಮಾಡುವಂಥ ಆಯ್ಕೆಗಳು ಕೂಡ ಬಂದಿರುತ್ತೆ. ಇದರಲ್ಲಿ ಯಾವುದು ಸೂಕ್ತನೋ ಅದನ್ನು ಆಯ್ಕೆ ಮಾಡ್ಕೊಳ್ಳಿ. ಡೆಬಿಟ್ ಕಾರ್ಡ್ ಅಥವಾ ಕ್ರೆಡಿಟ್ ಕಾರ್ಡ್ ಮೂಲಕನೂ ಕೂಡ ಹಣವನ್ನು ಪಾವತಿ ಮಾಡಬಹುದಾಗಿರುತ್ತೆ. ನೆಫ್ಟ್ ಬ್ಯಾಂಕಿಂಗ್ ಆಗಿರ್ಬೋದು, ಇಂಟರ್ನೆಟ್ ಬ್ಯಾಂಕಿಂಗ್ ಆಗಿರ್ಬೋದು, ಯು ಪಿ I ಮೂಲಕನೂ ಕೂಡ ಹಣವನ್ನು ಪಾವತಿ ಮಾಡಬಹುದಾಗಿರುವಂಥದ್ದು. ನೀವು ಸುಲಭವಾಗಿ ಯು ಪಿ I ಮೂಲಕನೂ ಕೂಡ ಹಣವನ್ನು ಪಾವತಿ ಮಾಡಬಹುದಾಗಿರುತ್ತೆ. ಯು ಪಿ I ಅಂತ ಹೇಳಿದ್ರೆ ಫೋನ್ ಪೇ ಆಗಿರ್ಬೋದು, ಗೂಗಲ್ ಪೇ ಆಗಿರ್ಬೋದು, ಪೇಟಿಎಂ ಆಗಿರ್ಬೋದು, ಭೀಮಾ ಪೇ ಆಗಿರ್ಬೋದು ಅಥವಾ ವಾಟ್ಸಪ್ ಪೇ ಆಗಿರ್ಬೋದು. ಯಾವುದಾದ್ರೂ ಯು ಪಿ I ಆ್ಯಪ್ನ ಯೂಸ್ ಮಾಡ್ತಾ ಇದ್ರಿ ಅಂತಂದರೆ ಯು ಪಿ I ಮೂಲಕನೂ ಕೂಡ ಹಣವನ್ನು ಪಾವತಿ ಮಾಡಬಹುದಾಗಿರುತ್ತೆ. ಇಲ್ಲಿ ಯು ಪಿ I ಅಂತ ಕಾಣ್ತಿದೆ ನೋಡ್ಬೋದು. ಸೊ ಈ ಒಂದು ಯು ಪಿ I ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನಂತರ ಈ ರೀತಿಯಾಗಿ enter U P I I D ಅಂತ ಬಂದಿರುತ್ತೆ. ನೀವೇನಾದರೂ I D enter ಮಾಡೋದ್ರ ಮೂಲಕ ಹಣವನ್ನು ಪಾವತಿ ಮಾಡ್ತೀನಿ ಅಂತಂದರೆ ಇಲ್ಲಿ ಯು ಪಿ I I ಡಿನ ಸೆಲೆಕ್ಟ್ ಮಾಡ್ಕೊಳ್ಳಿ. ನೀವೇನಾದರೂ ಕ್ಯೂ ಆರ್ ಕೋಡ್ನ ಸ್ಕ್ಯಾನ್ ಮಾಡೋದ್ರ ಮೂಲಕ ಹಣವನ್ನು ಪಾವತಿ ಮಾಡ್ತೀನಿ ಅಂತಂದರೆ U P I Q R ಅಂತ ಇರುತ್ತೆ ನೋಡ್ಬೋದು. So U P I Q ಆರ್ನ ಆಯ್ಕೆ ಮಾಡ್ಕೊಳ್ಳಿ. ನಂತರ ಕೆಳಗಡೆ ಪೇ now ಅಂತ ಇರುತ್ತೆ. ಸೊ ಪೇ now ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನಂತರ ಇಲ್ಲೊಂದು ಕ್ಯೂ ಆರ್ ಕೋಡ್ ಬಂದಿರುತ್ತೆ. ಈ ಒಂದು ಕ್ಯೂ ಆರ್ ಕೋಡ್ನ ಸ್ಕ್ಯಾನ್ ಮಾಡೋದ್ರ ಮೂಲಕ ನೀವು ಹಣವನ್ನು ಪಾವತಿ ಮಾಡಬಹುದಾಗಿರುತ್ತೆ. ಹಣ ಪಾವತಿಯಾದ ನಂತರ ನೀವು ಒರಿಜಿನಲ್ ಆಗಿರುವಂಥ ಸರ್ವೆ ದಾಖಲೆನ ಡೌನ್ಲೋಡ್ ಮಾಡ್ಕೋಬಹುದಾಗಿರುತ್ತೆ ಅಥವಾ ಪ್ರಿಂಟ್ಔಟ್ನ ತೆಗಿಬೋದಾಗಿರುತ್ತೆ. ಈ ರೀತಿಯಾಗಿ ಲಭ್ಯವಿರುವಂಥ ದಾಖಲೆಗಳನ್ನ ಡೌನ್ಲೋಡ್ ಮಾಡ್ಕೊಳ್ಳುವಂಥ ಒಂದು ಮಾಹಿತಿನ ಕೂಡ ತಿಳಿಸಿಕೊಟ್ಟಿದ್ದೇನೆ. ಇನ್ನು ನಿಮಗೆ ಲಭ್ಯವಿಲ್ಲದಂಥ ದಾಖಲೆಗಳನ್ನ ಯಾವ ರೀತಿಯಾಗಿ ಡೌನ್ಲೋಡ್ ಮಾಡ್ಕೋಬೇಕು ಅಥವಾ ಯಾವ ರೀತಿಯಾಗಿ ಅರ್ಜಿನ ಸಲ್ಲಿಸಬೇಕು ಅಂತ ಕೇಳಿದ್ರೆ ನಿಮ್ಮ ಒಂದು ಸರ್ವೆ ನಂಬರ್ಗೆ ಸಂಬಂಧಪಟ್ಟಾಗೆ ಇಲ್ಲಿ ದಾಖಲೆಗಳು ಕೂಡ ಲಭ್ಯವಾಗಿರುತ್ತೆ. ಅಂದರೆ ಆಲ್ರೆಡಿ ಇದು ಅಪ್ಡೇಟ್ ಆಗಿರುವಂಥದ್ದು, ಅಂದರೆ ಅಪ್ಲೋಡ್ ಆಗಿರುವಂಥದ್ದು. ಇಲ್ಲಿ ದಾಖಲೆಗಳು ಕೂಡ ನಿಮಗೆ ಕಾಣ್ತಾ ಇರುತ್ತೆ. ಈ ಒಂದು ದಾಖಲೆಗಳು ಹೊರತುಪಡಿಸಿ ನಿಮಗೆ ಬೇರೆ ದಾಖಲೆಗಳು ಬೇಕಾಗಿತ್ತು ಅಂತಂದರೆ ಯಾವ ರೀತಿಯಾಗಿ ಅರ್ಜಿನ ಸಲ್ಲಿಸಬೇಕು ಅಂತ ಕೇಳಿದ್ರೆ ಇಲ್ಲಿ ಕೆಳಗಡೆ ಒಂದು ಆಪ್ಷನ್ ಕಾಣ್ತಿದೆ ನೋಡ್ಬೋದು, ಮೇಲೆ ಲಭ್ಯವಿಲ್ಲದ ದಾಖಲೆಗಳು ಬೇಕಾಗಿದ್ದಲ್ಲಿ ಅಂತ ಬಂದಿರುತ್ತೆ. ಅಂದರೆ ಈ ಒಂದು ದಾಖಲೆಗಳನ್ನ ಬಿಟ್ಟು ನಿಮಗೆ ಬೇರೆ ಒಂದು ದಾಖಲೆಗಳು ಬೇಕಾಗಿತ್ತು ಅಂತಂದರೆ ಆ ಒಂದು ದಾಖಲೆಗಳಿಗಾಗಿ ನೀವು ಅರ್ಜಿನ ಕೂಡ ಸಲ್ಲಿಸಬೇಕಾಗಿರುತ್ತೆ. ಈ ಒಂದು ಬಾಕ್ಸ್ ಮೇಲೆ ಟಿಕ್ ಮಾರ್ಕ್ನ ಮಾಡ್ಕೊಳ್ಳಿ ಈ ರೀತಿಯಾಗಿ. ನೆಕ್ಸ್ಟ್ ಇಲ್ಲಿ ನಿಮಗೆ ಕೆಳಗಡೆ ಭೂಮಿಯ ವಿವರಗಳು ಅಂತ ಬಂದಿರುತ್ತೆ. ಆಲ್ರೆಡಿ ನಿಮ್ಮ ಒಂದು ಜಿಲ್ಲೆ, ತಾಲೂಕು ಎಲ್ಲನೂ ಎಂಟರ್ ಮಾಡಿರ್ತೀರ. ಸೊ ಹಾಗಾಗಿ ಇಲ್ಲಿ ಆಟೋಮೆಟಿಕ್ಕಾಗಿ ಫೆಚ್ ಆಗಿರುತ್ತೆ. ನೆಕ್ಸ್ಟ್ ಇಲ್ಲಿ ಅರ್ಜಿದಾರರ ವಿವರಗಳು ಅಂತ ಬಂದಿರುತ್ತೆ. ಅರ್ಜಿದಾರರ ಹೆಸರನ್ನ ಎಂಟರ್ ಮಾಡಿ, ನಿಮ್ಮ ಒಂದು ಹೆಸರನ್ನ ಸರಿಯಾಗಿ ಎಂಟರ್ ಮಾಡಿ. ನೆಕ್ಸ್ಟ್ ಇಲ್ಲಿ ಮೊಬೈಲ್ ನಂಬರ್ ಕೂಡ ಆಟೋಮೆಟಿಕ್ ಆಗಿ ಫಿಕ್ಸ್ ಆಗಿರುತ್ತೆ. ನೆಕ್ಸ್ಟ್ ಇಲ್ಲಿ ದಾಖಲೆಯ ಪ್ರಕಾರ ಅಂತ ಬಂದಿರುತ್ತೆ. ನೀವು ದಾಖಲೆನ ಆಯ್ಕೆ ಮಾಡ್ಕೋಬೇಕಾಗಿರುತ್ತೆ. ಯಾವ ಒಂದು ದಾಖಲೆಯಲ್ಲಿ ನಿಮಗೆ ದಾಖಲೆ ಬೇಕಾಗಿರುತ್ತೋ ಆ ಒಂದು ದಾಖಲೆನ ಆಯ್ಕೆ ಮಾಡ್ಕೊಳ್ಳಿ. ನಂತರ ಇತರೆ ದಾಖಲೆಗಳು ಅಂತ ಬಂದಿರುತ್ತೆ ನೋಡಬಹುದು. ಸೊ ಇತರೆ ದಾಖಲೆಗಳಲ್ಲಿ ನೀವು ಟಿಕ್ ಮಾರ್ಕ್ನ ಮಾಡ್ಕೊಳ್ಳಿ ಈ ರೀತಿಯಾಗಿ. ನಂತರ ದಾಖಲೆಯ ಪ್ರಕಾರವನ್ನು ಆಯ್ಕೆ ಮಾಡ್ಕೋಬೇಕಾಗಿರುತ್ತೆ. ನಿಮಗೆ ಯಾವ ಒಂದು ದಾಖಲೆ ಅವಶ್ಯಕತೆ ಇರುತ್ತೋ ಆ ಒಂದು ದಾಖಲೆಯ ಪ್ರಕಾರವನ್ನು ಅಥವಾ ಹೆಸರನ್ನು ಆಯ್ಕೆ ಮಾಡ್ಕೊಳ್ಳಿ. ನೆಕ್ಸ್ಟ್ ಇಲ್ಲಿ ಕ್ರಿಯೇಟ್ ರಿಕ್ವೆಸ್ಟ್ ಅಂತ ಬಂದಿರುತ್ತೆ ನೋಡಬಹುದು. ಸೊ ಕ್ರಿಯೇಟ್ ರಿಕ್ವೆಸ್ಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇಲ್ಲಿ ನೀವು ಹದಿನೈದು ರೂಪಾಯಿ ಹಣವನ್ನು ಆನ್ಲೈನ್ ಮೂಲಕ ಪಾವತಿ ಮಾಡಬೇಕಾಗಿರುತ್ತೆ. ನೆಕ್ಸ್ಟ್ ಇಲ್ಲಿ I agree button ಮೇಲೆ ಟಿಕ್ ಮಾರ್ಕ್ನ ಮಾಡ್ಕೊಳ್ಳಿ. ಈಗ ಪಾವತಿಸಿ ಅಥವಾ ಪೇ now ಅಂತ ಬಂದಿರುತ್ತೆ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನಂತರ ಹಣ ಪಾವತಿ ಮಾಡುವಂಥ ಆಯ್ಕೆಗಳು ಕೂಡ ಬಂದಿರುತ್ತೆ. ಇದರಲ್ಲಿ ಯಾವುದು ಸೂಕ್ತನೋ ಅದನ್ನು ಆಯ್ಕೆ ಮಾಡ್ಕೊಳ್ಳಿ. ನೀವು ಸುಲಭವಾಗಿ ಫೋನ್ಪೇ, ಗೂಗಲ್ ಪೇ, ಪೇಟಿಎಂ ಮೂಲಕ ಹಣವನ್ನು ಪಾವತಿ ಮಾಡಬೇಕಾಗಿತ್ತು ಅಂತಂದರೆ ಇಲ್ಲಿ ಯು ಪಿ I ಅಂತಿದೆ ನೋಡ್ಬೋದು. ಸೊ ಈ ಒಂದು ಯು ಪಿ I ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನಂತರ ಈ ರೀತಿಯಾಗಿ ಮತ್ತೊಂದು ಪೇಜ್ ಕೂಡ ಓಪನ್ ಆಗಿರುತ್ತೆ. ಇಲ್ಲಿ U P I Q R ಅಂತ ಬಂದಿದೆ ನೋಡ್ಬೋದು. U P I Q R ಮೇಲೆ ಆಯ್ಕೆ ಮಾಡ್ಕೊಳ್ಳಿ. ನೆಕ್ಸ್ಟ್ ಇಲ್ಲಿ ಪೇ now ಅಂತ ಇರುತ್ತೆ, ಪೇ now ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಒಂದು ಕ್ಯೂ ಆರ್ ಕೋಡ್ ಬರುತ್ತೆ. ಆ ಒಂದು ಕ್ಯೂ ಆರ್ ಕೋಡ್ನ ಸ್ಕ್ಯಾನ್ ಮಾಡಿಬಿಟ್ಟು ನೀವು ಹಣವನ್ನು ಪಾವತಿ ಮಾಡಬೇಕಾಗಿರುತ್ತೆ. ಹಣ ಪಾವತಿ ಆದ ನಂತರ ನಿಮ್ಮ ಒಂದು ಅರ್ಜಿ ಕೂಡ ಸಕ್ಸಸ್ಫುಲ್ ಆಗುತ್ತೆ. ಅಂದರೆ ನೀವು ಯಾವ ಒಂದು ದಾಖಲೆಗಾಗಿ ಅರ್ಜಿನ ಸಲ್ಲಿಸಿರ್ತೀರಾ ಆ ಒಂದು ದಾಖಲೆಗಾಗಿ ಅರ್ಜಿ ಕೂಡ ರಿಕ್ವೆಸ್ಟ್ ಆಗಿರುತ್ತೆ. ನೀವು ಆನ್ಲೈನ್ ಮೂಲಕ ಹಣ ಪಾವತಿ ಮಾಡಿದ ನಂತರ ನಿಮ್ಮ ಒಂದು ಅರ್ಜಿ ಸಬ್ಮಿಟೆಡ್ ಅಥವಾ ಸಲ್ಲಿಕೆಯಾಗಿರುತ್ತೆ. ನಿಮ್ಮ ಒಂದು ಅರ್ಜಿ ಸಬ್ಮಿಟ್ ಆದ ನಂತರ ನಾಲ್ಕು ಅಥವಾ ಐದು ದಿನಗಳಲ್ಲಿ ನಿಮಗೆ ಒರಿಜಿನಲ್ ಆಗಿರುವಂಥ ದಾಖಲೆನ ಕೂಡ ಅಪ್ಲೋಡ್ ಮಾಡಿರ್ತಾರೆ. ಆ ಒಂದು ದಾಖಲೆನ ಕೂಡ ನೀವು ಡೌನ್ಲೋಡ್ ಮಾಡ್ಕೋಬೋದಾಗಿರುವಂಥದ್ದು. ಹಾಗಾದರೆ ನಿಮ್ಮ ಒಂದು ಅರ್ಜಿಯ ಸ್ಥಿತಿ ಅಥವಾ ಡೌನ್ಲೋಡ್ ಯಾವ ರೀತಿಯಾಗಿ ಮಾಡ್ಕೋಬೇಕು ಅಂತ ಕೇಳಿದ್ರೆ ನೀವು ಮತ್ತೆ ಲಾಗಿನ್ ಪೇಜ್ಗೆ ಭೇಟಿ ನೀಡಬೇಕಾಗಿರುತ್ತೆ. ಮೊಬೈಲ್ ನಂಬರ್ನ ಎಂಟರ್ ಮಾಡಿಬಿಟ್ಟು ಲಾಗಿನ್ ಮಾಡಿ. ಲಾಗಿನ್ ಮಾಡಿದ ನಂತರ ಈ ರೀತಿಯಾಗಿ ನಿಮಗೆ ಒಂದು ಆಪ್ಷನ್ ಕಾಣ್ತಿರುತ್ತೆ ನೋಡ್ಬೋದು. ಆಟೋಮೆಟಿಕ್ಕಾಗಿ ಇಲ್ಲಿ ಶೋ ಆಗ್ತಾ ಇರುತ್ತೆ. ನೀವು ಯಾವ ಒಂದು ದಾಖಲೆಗಳಿಗಾಗಿ ಅರ್ಜಿನ ಸಲ್ಲಿಸಿರ್ತೀರಾ ಆ ಒಂದು ದಾಖಲೆಯ ಹೆಸರು ಬಂದಿರುತ್ತೆ ಮತ್ತು ಇಲ್ಲಿ ನೀವು ಡೌನ್ಲೋಡ್ ಮಾಡ್ಕೊಳ್ಳೋಕ್ಕೆ ಒಂದು ಆಪ್ಷನ್ ಕೂಡ ಇರುತ್ತೆ. ಅಂದರೆ ಅಪ್ಲೋಡ್ ಆಗಿ ನಿಮ್ಮ ಒಂದು ದಾಖಲೆ ಅಪ್ಲೋಡ್ ಮಾಡಿದ್ರು ಅಂತಂದರೆ ಆ ಒಂದು ದಾಖಲೆನ ಕೂಡ ನೀವು ಡೌನ್ಲೋಡ್ ಮಾಡ್ಕೋಬೋದಾಗಿರುತ್ತೆ. ಇಲ್ಲಿ ಅಪ್ಲೋಡ್ ಬೈ ಡಿಪಾರ್ಟ್ಮೆಂಟ್ ಅಂತ ಬಂದಿರುತ್ತೆ ನೋಡ್ಬೋದು. ರೆಡಿ ಫಾರ್ ಪ್ರಿಂಟ್ ಅಂತ ಬಂದಿರುತ್ತೆ. ಈ ಒಂದು ರೆಡಿ ಫಾರ್ ಪ್ರಿಂಟ್ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ನಿಮ್ಮ ಒಂದು ದಾಖಲೆ ಯಾವುದಾಗಿರುತ್ತೋ ಆ ಒಂದು ದಾಖಲೆನ ಕೂಡ ಡೌನ್ಲೋಡ್ ಮಾಡ್ಕೋಬಹುದಾಗಿರುವಂಥದ್ದು. ಈ ರೀತಿಯಾಗಿ ಸರ್ವೆ ಡಾಕ್ಯುಮೆಂಟ್ಸ್ ಅಥವಾ ಸಮೀಕ್ಷೆ ದಾಖಲೆಗಳನ್ನ ಪಡೆಯುವಂಥ ಮಾಹಿತಿಯಾಗಿತ್ತು. ಈ ಒಂದು ಮಾಹಿತಿ ಎಲ್ರಿಗೂ ತಿಳಿದಿರಲಿ ಅಂತ ನಾನು ಇವತ್ತಿನ ವಿಡಿಯೋದ ಮೂಲಕ ನಿಮಗೆ ಮಾಹಿತಿನ ತಿಳಿಸಿಕೊಟ್ಟಿದ್ದೇನೆ. ಸೊ ಈ ಒಂದು ಮಾಹಿತಿ ನಿಮಗೆ ಇಷ್ಟವಾಗಿತ್ತು ಅಂತಂದರೆ ಮಾಹಿತಿ ಅಥವಾ ವಿಡಿಯೋಕ್ಕೊಂದು ತಪ್ಪದೆ ಲೈಕ್ ಮಾಡಿ ಹಾಗೂ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ವಿಡಿಯೋ ನೋಡಿದ್ದಕ್ಕಾಗಿ ನಿಮಗೆ ತುಂಬ ಧನ್ಯವಾದಗಳು.